ನಮಸ್ಕಾರ ಆ್ಯಂಡ್ welcome back. ನಾನು ವಿದ್ಯಾ ಮಲ್ನಾಡ್. ದಪ್ಪ ಇದ್ದೀರಿ, ಸಣ್ಣ ಆಗಬೇಕು, ಅಥವಾ ಏನಾದರೂ ಚೀಟ್ ಮಾಡಿರ್ತೀರಿ ಬಿಫೋರ್ ವೀಕ್ ಆಫ್ ರಜೆ ಏನಾದರೂ ಅಂತ ಮನೇಲಿ ಚೆನ್ನಾಗಿ ತಿಂದಿರ್ತೀರಿ, ಅದನ್ನು ಕರಗಿಸ್ಬೇಕು. ಬಟ್ ಓಡಬೇಕು ಒಂದು ಐದು ಕಿಲೋಮೀಟ್ರ್ ಅಂದರೆ ಯಾವುದೋ ಪಾರ್ಕ್ ಹುಡ್ಕೊಂಡು ಹೋಗ್ಬೇಕು, ಇಲ್ಲ ಜಿಮ್ಗೆ ಹೋಗಬೇಕು, ಎರಡೂ ಸಾಧ್ಯ ಇಲ್ಲ ಅನ್ನೋರಿಗೆ ಜಸ್ಟ್ ಇಷ್ಟೇ ಜಾಗದಲ್ಲಿ ಈ ಸ್ಟೆಪ್ಪರ್ ಇಟ್ಕೊಂಡು ಹತ್ತತ್ರ ಆರುನೂರಿಂದ ಏಳ್ನೂರು ಕ್ಯಾಲೋರೀಸ್ ಹೆಂಗೆ ಬರ್ನ್ ಮಾಡೋದು, ಮನೇಲಿ ಎವ್ರಿ ಡೇ ರೊಟೀನ್ ವರ್ಕೌಟ್ ಹೇಗೆ ಇರಬೇಕು ಅಂತ ಇವತ್ತು ಜಸ್ಟ್ ಫೈವ್ ಮಿನಿಟ್ಸಲ್ಲಿ ನೋಡ್ಬಿಡೋಣ. ಸೊ ಶುರು ಮಾಡೋಣ ಬನ್ನಿ. ಶುರು ಮಾಡೋಣ. ಮೊದಲಿಗೆ ಸ್ಕ್ವಾಟ್ಸ್. ಯಾವ ಥರ ಸ್ಕ್ವಾಟ್ಸ್ ಅಂದರೆ ಒಂದು ಸ್ಟೆಪ್ಪರು, ಸ್ಟೆಪ್ಪರ್ ಜೊತೆಗೆ see one two three four five, ಎಷ್ಟಾಗುತ್ತೋ ಅಷ್ಟು go down. Six seven eight nine ten, ಹೇಗೆ fifteen counts. Just do like this. ಹಾಂ, ಇಲ್ಲಿ ಹೋಗಿ ಕೆಳಗೆ ಹೋದರೆ again jump squats, jump squats, ಹೀಗೆ. ಇದನ್ನು ಯಾವ ಕಾಲ್ ಸ್ಟೆಪ್ಪರ್ ಮೇಲೆ ಇಡ್ತೀರಾ ಅದಕ್ಕೆ ಸೊ ಹೀಗೆ ಫ್ಲೋರ್ ಟಚ್ ಥರ ಸ್ಟೆಪ್ಪರ್ ಟಚ್ ಇದು. ಸೊ ಇದನ್ನು ಕೂಡ ನಾವು ಫಿಫ್ಟೀನ್ ಟೈಮ್ಸ್ ಮಾಡೋಣ. So count with me. One two three, ಎಷ್ಟಾಗುತ್ತೋ ಅಷ್ಟು ಕೆಳಕ್ಕೆ ಗೋ ಡೌನ್. ಈ ಥರ ಇದು ಕೂಡ fifteen into three sets. Already ನಾವು ಇದರಲ್ಲಿ ಟೂ ಎಕ್ಸಸೈಸ್ ಕಂಪ್ಲೀಟ್ ಮಾಡಿದ್ವಿ. ಸೊ then ಮೂರನೇದಕ್ಕೆ ಹೋಗೋಣ. ಸೊ ಇದು ಜಂಪಿಂಗ್ ಸ್ಕ್ವಾಟ್ಸ್, ಜಂಪಿಂಗ್ ಜಾಕ್ಸ್ ಅಲ್ಲ, ಜಂಪಿಂಗ್ ಸ್ಕ್ವಾಟ್ಸ್ ಇದು. See, up and go down like this, up and go down. So count ಮಾಡಿ ನನ್ನ ಜೊತೆ. One two three.
Four. ಹೋಗಿ up and go down like this. One, two, three, four, five, six, seven, eight, nine, ten.
ಇಷ್ಟು ಜಾಗದಲ್ಲೇ ನೀವು ಹತ್ತತ್ರ ಎಷ್ಟು ಕ್ಯಾಲೋರೀಸ್ ಬರ್ನ್ ಮಾಡ್ಬೋದು ನೋಡಿ. ಮೂರು ಎಕ್ಸಸೈಸ್ ಅಷ್ಟೊತ್ತಿಗೆ ಫುಲ್ ಸುಸ್ತಾಗಿರ್ತೀರಿ ನೀವು. ಸೊ ನೆಕ್ಸ್ಟ್ ಹೋಗೋಣ. ಸ್ಕ್ವೇರ್ ಶೇಪಲ್ಲಿ ಇಟ್ಕೊಳ್ಳಿ. ಸೊ ಆ್ಯಬ್ಸಿಗೆ ಇಂಪ್ಯಾಕ್ಟ್ ಆಗುತ್ತೆ. See like this. One two, ಎಷ್ಟು ಸಾಧ್ಯನೋ ಅಷ್ಟು ಕಾಲನ್ನ ಮೇಲೆ ತಗೊಬನ್ನಿ. Four five six seven, again alternative legs.
ಮತ್ತೊಂದು ಬಗೆದ ಕಾಲು ತಗೊಳ್ಳಿ. Two, three, four,
ಹೀಗೆ ಇದು ಕೂಡ ಟ್ವೆಂಟಿ ಇಂಟು ತ್ರೀ ಸೆಟ್ಸ್, ಅಂದರೆ ಒನ್ನಿಂದ ಟ್ವೆಂಟಿ ತನಕ one time, take a break, two times ಹೀಗೆ ಕಂಟಿನ್ಯೂ ಮಾಡಿ. ಓಡೋಗೆ ನಾನು ಸಣ್ಣ ಆಗಬೇಕು, ಕ್ಯಾಲರೀಸ್ ಬರ್ನ್ ಮಾಡಬೇಕು, ಅಥವಾ ಜೋರಾಗಿ ಜಂಪ್ ಗಿಂಪ್ ಎಲ್ಲ ಮಾಡಿ ಕ್ಯಾಲರೀಸ್ ಕ ಕಡಿಮೆ ಮಾಡ್ಕೊಳ್ಬೇಕು, ಎಲ್ಲವೂ ಸುಳ್ಳು. ಇಷ್ಟೇ ಜಾಗದಲ್ಲಿ ನೀವು ಮನೆಯಲ್ಲೇ ಅದು ಕೂಡ ಒಂದು ಸ್ಟೆಪ್ಪರ್ ಇದ್ದರೆ ಆರಾಮ್ಸೆ ಎವ್ರಿ ಡೇ ರೊಟೀನ್ ವರ್ಕೌಟ್ನ ಕಂಪ್ಲೀಟ್ ಮಾಡ್ಕೋಬೋದು. ಸ್ಟೆಪ್ಪರ್ನ ಹೀಗಿಟ್ಕೊಳ್ಳಿ. ಬೇಕು ಅಂತ ಹೇಳಿದ್ರೆ ಇನ್ನೂ ಇಂಟೆನ್ಸಿವ್ ಆಗಿ ಹೋಗಬೇಕು ಅಂದರೆ ಒಂದು ಡಂಬಲ್ ತೊಗೊಳ್ಳಿ. ನಾನಿಲ್ಲಿ ಐದು ಕೆ ಜಿ ತೊಗೊಂಡಿದ್ದೀನಿ. ಸಿ, ಗೋ ಡೌನ್, ಹೀಗೆ down and up, down, down and up and again down, ಹೀಗೆ. ಇದನ್ನು fifteen into three sets. Use ಆಗುತ್ತೆ ಅನ್ನೋರಿಗೆ ವಿಡಿಯೋ ಶೇರ್ ಮಾಡಿ. ಸಕ್ಕದ ಕ್ಯಾಲೋರೀಸ್ ಬರ್ನ್ ಆಗುತ್ತೆ ಈ ವರ್ಕೌಟ್ಸ್. ನಿಮಗೆ ಸಣ್ಣ ಆಗಬೇಕು ಅಂತ ಟ್ರೈ ಮಾಡ್ತಿರ್ತೀರಿ, ಯಾವ ವರ್ಕೌಟ್ ಅಂತ ಗೊತ್ತಾಗಲ್ಲ. ಸೊ ನೀವೆಲ್ಲರೂ ಇದನ್ನು ಡೆಫಿನೆಟ್ಲಿ ವೀಕ್ಲಿ ಒನ್ಸ್ ಟ್ರೈ ಮಾಡಿ. ಸೊ ನೆಕ್ಸ್ಟ್ ತುಂಬ ಈಸಿ. ಹೇಗಪ್ಪ ಅಂತ ಹೇಳಿದ್ರೆ, ಕರೆಕ್ಟ್ ಪೊಸಿಷನಲ್ಲಿ ಸ್ಟೆಪ್ಪರ್ ಇಟ್ಕೊಳ್ಳಿ. ಸ್ಟೆಪ್ಪರ್ ಇಲ್ಲ ಅಂದರೆ ಮಣೆ ಏನಾದರೂ ಮನೇಲಿರುತ್ತೆ, ಬಟ್ ಮೇಕ್ ಶೋರ್ ಗ್ರಿಪ್ ಇರಬೇಕು, ನಿಮ್ಗೆ ಅಲ್ಲಾಡಬಾರ್ದು. ಹಿಂಗೇನಾದ್ರು ಅಂದಾಗ ಜಾರ್ಕೊಂಡು ಹೋದರೆ ಮುಖ ಹೊಡ್ಕೊಳ್ತೀರಿ ಹೀಗೆ. ಸೊ ಅದ್ರ ಬಗ್ಗೆ ಗಮನ ಇಟ್ಕೊಳ್ಳಿ. Next exercise, up and down, up and down, up and down, ಎಷ್ಟು ಸಾಧ್ಯನೋ ಅಷ್ಟು ಫಾಸ್ಟ್, ಲೈಕ್ this. ಯಾರು ಹೇಳಿದ್ದು ನಾಲ್ಕೈದು ಕಿಲೋಮೀಟ್ರ್ ಓಡಲೇಬೇಕು ಸಣ್ಣಾಗಕ್ಕೆ ಅಂತ? ಇಷ್ಟೇ ಜಾಗದಲ್ಲಿ ಆರಾಮಾಗಿ ಸಖತ್ತಾಗಿ ಇಂಟೆನ್ಸಿವ್ ಆಗಿ ನೀವು ಕ್ಯಾಲೋರೀಸ್ ಬರ್ನ್ ಮಾಡ್ಬೋದು. ಇದನ್ನು ಇಷ್ಟೇ ಅಂತಲ್ಲ, ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ, ಎಷ್ಟು ಸುಸ್ತಾಗೋ ತನಕ ಟ್ರೈ ಮಾಡ್ಬೋದು ಅನ್ಸುತ್ತೋ ಅಲ್ಲಿ ತನಕ ಟ್ರೈ ಮಾಡಿ ನೀವು. ಹೋ, ಸುಸ್ತಾದಾಗೆಲ್ಲ ಸ್ವಲ್ಪ ಬ್ರೇಕ್ ತೊಗೊಳ್ಳಿ. ಬ್ರೀತ್ ಇನ್, ಬ್ರೀತ್ ಔಟ್. ನೋಸಲ್ಲಿ ಬ್ರೀತ್ ಇನ್, ಬ್ಲೋ ಔಟ್, ಬಾಯಲ್ಲಿ ಮಾಡಿ ಬ್ರೀತ್ ಔಟ್. ತುಂಬ ಸುಸ್ತಾದಾಗ ಬಾಯಿಂದನೇ ಉಸಿರಾಡಿ ಅಂತ. ಸೊ ಸ್ವಲ್ಪ ಸುಸ್ತು ಅಂದರೆ ರಿಲ್ಯಾಕ್ಸ್ ಆಗ್ತೀರಿ. ನೀರು ಕುಡೀರಿ ಆಗಾಗ. ಪ್ರೀ ವರ್ಕೌಟ್ ಅಂದರೆ ವರ್ಕೌಟ್ಗಿಂತ ಮುಂಚೆ ಏನಾದರೂ ತಿನ್ನಿ. ನಾನು ನಾಳೆನೇ ಡಯಟ್ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ವರ್ಕೌಟ್ಗಿಂತ ಮುಂಚೆ ಏನು ತಿನ್ನಬೇಕು, ವರ್ಕೌಟ್ ಆದಮೇಲೆ ಏನು ತಿನ್ನಬೇಕು, ದಪ್ಪ ಆಗೋರಿಗೆ ಸಣ್ಣ ಆಗೋರಿಗೆ ಡೆಫಿನೆಟ್ಲಿ ವಿಡಿಯೋದಲ್ಲಿ ನೀವು ನೋಡ್ಬೋದು.
ನೀರು ಕುಡಿತಾರೆ ಆಗಾಗ. ಸೊ ನೆಕ್ಸ್ಟ್ಗೆ ಹೋಗೋಣ ಅಲ್ವಾ? ಹೋಪ್ಫುಲಿ ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಡೆಫಿನೆಟ್ಲಿ ಇಷ್ಟ ಆಗಲೇಬೇಕು, because ಜಿಮ್ಗೆ ಹೋಗಂಗಿಲ್ಲ, ಯಾವುದೇ ಪಾರ್ಕು ಹುಡ್ಕೊಂಗಿಲ್ಲ. ಮನೇಲಿ ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಇಷ್ಟು ಚೆನ್ನಾಗಿ ಕ್ಯಾಲೋರೀಸ್ ಬರ್ನ್ ಮಾಡ್ಬೋದು ಅಂದರೆ ಮಿಸ್ ಮತ್ತೆ ಯಾಕೆ ಮಿಸ್ ಮಾಡ್ಕೊಳ್ತೀರಿ? ಯಾರಿಗಾದ್ರೂ ಯೂಸ್ ಆಗುತ್ತೆ ಅನ್ನೋದಿದ್ರೆ ಶೇರ್ ಮಾಡಿ. ಆಲ್ಸೋ ಮನೇಲೇ ಇಂಥ ವರ್ಕೌಟ್ಗಳಿಗೆ ಏನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಮಾಡಿದೆ. ಸೊ ಮತ್ತೇನಾದರೂ ಬೇಕು ನಿಮ್ಗೆ ಎಕ್ಸ್ಟ್ರಾ, ಲೈಕ್ ಒಂದೊಂದೇ ಪಾರ್ಟಿಗೆ ಹೊಟ್ಟೆ ಕರಗಿಸ್ಬೇಕು, ಕಾಲು ಕರಗಿಸ್ಬೇಕು ಅನ್ನೋದಿದ್ರೆ ಕಾಮೆಂಟ್ ಮಾಡಿ, ಡೆಫಿನೆಟ್ಲಿ ಆ ವಿಡಿಯೋ ಕೂಡ ಹಾಕೋಣ. ಡಯಟ್ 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 ನಿಮಗೆ ಇಷ್ಟೊತ್ತು ನಾವು ಮಾಡಿದ್ದು ಜಸ್ಟ್ ತರ್ಟಿ ಪರ್ಸೆಂಟ್ ಮಾತ್ರ ವರ್ಕ್ ಆಗುತ್ತೆ. ಉಳಿದಿದ್ದೆಲ್ಲದೂ ನೀವೇನು ಚೆನ್ನಾಗಿ ಮನೆ ಊಟ ಮಾಡ್ತೀರಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಡಯಟ್ ಮೇಂಟೈನ್ ಮಾಡಿ. ಇನ್ನೆಂತ ಸಿಗೋಣ, ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಮಾಡಿದೆ. ಸಿಗೋಣ ಪುನಃ, ಬಾಯ್.